A1tvnews ವೀಕ್ಷಕರಿಗೆ ಸ್ವಾಗತ. ಹಿರಿಯ ನಾಗರಿಕರ ವಿವಿಧ ಸ್ಪರ್ಧೆಗಳಿಗೆ ಸಚಿವ ಡಾ.ಎಂ.ಸಿ.ಸುಧಾಕರ್ ಚಾಲನೆ. ಸಾರ್ವಜನಿಕರ ಸಹಕಾರವಿದ್ದಲ್ಲಿ ಮಾತ್ರ ಸ್ವಚ್ಛ ಚಿಂತಾಮಣಿಯ ಕನಸು ನನಸಾಗುತ್ತದೆ. ಹಿರಿಯ ನಾಗರಿಕರಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಹಿನ್ನೆಲೆಯಲ್ಲಿ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಸಚಿವ ಡಾ.ಎಂ.ಸಿ.ಸುಧಾಕರ್ ಅಭಿಮಾನ ಬಳಗದಿಂದ ಹಿರಿಯ ನಾಗರಿಕರಿಗೆ ವಿವಿಧ ಸ್ಪರ್ಧೆಗೆ ಹಸಿರು ಬಾವುಟವನ್ನು ಹಾರಿಸುವುದರ ಮೂಲಕ ಉನ್ನತ ಶಿಕ್ಷಣ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಡಾ.ಎಂ.ಸಿ.ಸುಧಾಕರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕ್ಷೇತ್ರದ ಅಭಿವೃದ್ಧಿಗೆ ನಿರಂತರವಾಗಿ ಶ್ರಮಿಸುತ್ತಿದ್ದು, ನಗರವನ್ನು ಸ್ವಚ್ಛ, ಸುಂದರ ಹಾಗೂ ಪ್ಲಾಸ್ಟಿಕ್ ಮುಕ್ತವನ್ನಾಗಿಸುವ ನಿಟ್ಟಿನಲ್ಲಿ ಹಲವು ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದು, ಆದರೆ ಸಾರ್ವಜನಿಕರು ಪ್ಲಾಸ್ಟಿಕ್ ಚೀಲಗಳಲ್ಲಿ ಕಸವನ್ನು ತುಂಬಿ ವಾಹನಗಳಲ್ಲಿ ಬಂದು ಎಸೆದು ಹೋಗುತ್ತಿರುವುದು ನೋಡಿದರೆ ಸ್ವಚ್ಛ ಚಿಂತಾಮಣಿಯನ್ನಾಗಿಸಲು ಅಸಾಧ್ಯವಾಗಿದ್ದು, ಸಾರ್ವಜನಿಕರ ಸಹಕಾರವಿದ್ದಲ್ಲಿ ಮಾತ್ರ ಸ್ವಚ್ಛ ಚಿಂತಾಮಣಿಯ ಕನಸು ನನಸಾಗುತ್ತದೆ ಎಂದರು. ಕ್ಷೇತ್ರದ ಅಭಿವೃದ್ಧಿಗಾಗಿ ರಸ್ತೆ, ಕ್ರೀಡಾಂಗಣ, ಒಳಚರಂಡಿ, ಕೆರೆ, ಚೆಕ್ ಡ್ಯಾಂ, ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಹಲವು ಯೋಜನೆಗಳನ್ನು ರೂಪಿಸಿದ್ದು, 1500 ಕೋಟಿ ರೂಪಾಯಿ ವೆಚ್ಚ ವ್ಯಯ ಮಾಡಲಾಗುತ್ತಿದ್ದು, ಭಕ್ತರಹಳ್ಳಿ, ಅರಸನಕೆರೆ, ನೆಕ್ಕುಂದಿಕೆರೆ, ಕನ್ನಂಪಲ್ಲಿ ಕೆರೆ ಸೇರಿದಂತೆ ತಾಲೂಕಿನ ವಿವಿಧ ಕೆರೆಗಳನ್ನು ಹಾಗೂ ಮುಂಗಾನಹಳ್ಳಿ ಹೋಬಳಿಯ ಕುಶಾವತಿ ನದಿಗೆ ಅಡ್ಡಲಾಗಿ ಚೆಕ್ ಡ್ಯಾಂಗಳನ್ನು ನಿರ್ಮಿಸುತ್ತಿದ್ದು, ಇದರಿಂದ ಒಮ್ಮೆ ಭರಪೂರ ಮಳೆಯಾದರೆ 4ರಿಂದ 5 ವರ್ಷಗಳಿಗೆ ಆಗುವಷ್ಟು ನೀರು ಸಂಗ್ರಹಣೆಯಾಗಲಿದೆ ಎಂದರು. ಆದರೆ ವಿರೋಧ ಪಕ್ಷದವರಿಗೆ ಇವೆಲ್ಲವೂ ಗೌಣ್ಯವಾಗಿರುತ್ತದೆ ಹಾಗೂ ಅವರ 10 ವರ್ಷಗಳ ಅವಧಿಗಳಲ್ಲಿ ಯಾವುದೇ ಅಭಿವೃದ್ಧಿಯಾಗದಿರುವುದನ್ನು ಜನತೆಗೆ ತಿಳಿದಿದೆ ಎಂದು ಕಿಡಿಕಾರಿದರು. ವಿವಿಧ ರೀತಿಯ ಸ್ಪರ್ಧೆಗಳಾದ ವಾಕಿಂಗ್, ಮಡಿಕೆ ಹೊಡೆಯುವುದು, ಗುಂಡು ಎಸೆತ, ಮ್ಯೂಸಿಕಲ್ ಚೇರ್ ಹಾಗೂ ಚಮಚ ಮತ್ತು ನಿಂಬೆಹಣ್ಣಿನ ಓಟಗಳನ್ನು 60, 70, 80, 90 ವರ್ಷ ಮೇಲ್ಪಟ್ಟವರ ಶ್ರೇಣಿಗಳನ್ನು ವರ್ಗೀಕರಿಸಿ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ಆಟೋಟಗಳನ್ನು ಏರ್ಪಡಿಸಿದ್ದರು. ಪ್ರತಿಯೊಂದು ಸ್ಪರ್ಧೆಯಲ್ಲೂ ಮೂವರು ವಿಜೇತರನ್ನು ಆರಿಸಲಾಯಿತು. ಅವರಿಗೆ ಆಗಸ್ಟ್ 15ರಂದು ನಡೆಯಲಿರುವ ಸ್ವಾತಂತ್ರ್ಯ ದಿನಾಚರಣೆಯಂದು ವಿಜೇತರಿಗೆ ಬಹುಮಾನಗಳನ್ನು ವಿತರಿಸಲಾಗುವುದು ಎಂದು ಸಂಘಟಕರಾದ Doctor V Amar, YB Ashwath Narayana, HN Mahesh ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್, ನಾಮನಿರ್ದೇಶಿತ ಸದಸ್ಯ ಶ್ರೀನಿವಾಸ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ವೆಂಕಟರಮಣಪ್ಪ, ಉಮೇಶ್, ಕಲ್ಯಾಣ್ ರೆಡ್ಡಿ, ಫಾರೂಕ್, RD Manjunath, S Manjunath, Muniraju ಮತ್ತಿತರರು ಇದ್ದರು.
ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥದ್ದನ್ನು ತಾವು ನೋಡ್ತಾ ಇದ್ದೀರ. ಜೀವನದ ಏಳು ಬೀಳುಗಳನ್ನು ಸಹ ತಾವು ಅನುಭವಿಸಿದ್ದೀರಾ ಮತ್ತು ಸುಖನೂ ನೋಡಿದ್ದೀರಾ, ಕಷ್ಟನೂ ನೋಡಿದ್ದೀರಾ. ಇವತ್ತು ದುಃಖ, ಸಂತೋಷ ಇವೆಲ್ಲವನ್ನ ತಾವು ಅನುಭವಿಸ್ಕೊಂಡು ಬಂದಿದ್ದೀರಾ. ಇವತ್ತು ಒಬ್ಬ ಜನಪ್ರತಿನಿಧಿಯಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನನ್ನ ಜವಾಬ್ದಾರಿಗಳನ್ನು ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ, ತಮ್ಮೆಲ್ಲರ ಸಹಕಾರದಿಂದ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿರ್ತಕ್ಕಂಥವ್ರಿಗೆ ಏನು ನಾವು ಮಾಡ್ಬೋದು ಸಮಾಜಕ್ಕೆ ಅಂತಕ್ಕಂಥದ್ದನ್ನು ಇವತ್ತು ನಾನು ಹಿಂದೆನೂ ಎರಡು ಅವಧಿಯಲ್ಲಿ ಭಾಳಷ್ಟು ಕೆಲಸ ನಾನು ಮಾಡಿದ್ದೆ. ಈ ಸ್ಟೇಡಿಯಂ ಯಾವ ರೀತಿ ಇತ್ತು ಹಿಂದೆ, ನನ್ನ 8.5 ವರ್ಷಗಳಲ್ಲಿ ಯಾವ ರೀತಿ ಬದಲಾವಣೆ ತಂದೆ. ನಿನ್ನೆ ಬಂದ ರೀತಿಯಲ್ಲಿ ಮಳೆ ಬಂದಿದ್ದಿದ್ರೆ 2004ಕ್ಕಿಂತ ಮುಂಚಿತವಾಗಿ ಏನು ಇರ್ತಾ ಇತ್ತು ಪರಿಸ್ಥಿತಿ, ಎಲ್ಲ ಫೋಟೋಗಳು ನನ್ನ ಹತ್ರ ಇದೆ. ಎಷ್ಟು ಜನಕ್ಕೆ ಅದು ನೆನಪಿದೆಯಲ್ಲ ಗೊತ್ತಿಲ್ಲ, ನಾರಾಯಣ ರೆಡ್ಡಿ ಸರ್ ಗೊತ್ತಿದೆ ಯಾವ ರೀತಿ ಇದನ್ನು ಪರಿವರ್ತನೆ ಮಾಡಿದ್ವಿ. ಇವೆಲ್ಲ ಇದೊಂದೇ ಅಲ್ಲ, ಶಿಕ್ಷಣ ಕ್ಷೇತ್ರದಲ್ಲಿ ಈಗ ತಾವು ನೋಡ್ತೀರಾ, ಇನ್ನ ಈಗಾಗಲೇ ಈ ಹಿಂದ್ಗಡೆ ಇರ್ತಕ್ಕಂಥ ಕಾಲೇಜುಗಳ ಕಟ್ಟಡಗಳು ಯಾವ ರೀತಿ ಆಗ್ತಾ ಇದೆ. ಪಾಲಿಟೆಕ್ನಿಕ್ ಬಗ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿದೆ, ದಿವಂಗತ MC Anjaneya Reddy ಅವರು ಯಾವ ರೀತಿ ಪ್ರಾರಂಭ ಮಾಡಿದ್ರು ಅದನ್ನ. 76 ವರ್ಷ ಆಗಿದೆ. ಈಗ ಇಲ್ಲಿ ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಕೆಲಸ, ಈಗ ಅವರೆಲ್ಲ ಒಳ್ಳೆ ಉತ್ತಮ ಪ್ರಜೆಗಳಾಗಿ ಅವರ ಮಕ್ಕಳು ಅಂದ್ರೆ ನಿಮ್ಮ ಮೊಮ್ಮಕ್ಕಳನ್ನ ಇವತ್ತು ತಾವು ಅವರನ್ನ ನೋಡಿಕೊಂಡು ಅವರ ಬೆಳವಣಿಗೆಯನ್ನ ನೋಡಿಕೊಂಡು ಆನಂದ ಪಡ್ಕೊಂಡು ಸಮಯ ಕಳೀತಕ್ಕಂಥ ಒಂದು ಸನ್ನಿವೇಶದಲ್ಲಿ ನಾವಿದ್ದೀವಿ. ಆದ್ರೆ ನಿಮ್ಮನ್ನ ಇವತ್ತು ಹೊರತರಬೇಕು, ನಿಮಗೆ ಒಂದು ರೀತಿ ಉತ್ತೇಜನ ಕೊಡ್ತಕ್ಕಂಥ ರೀತಿ ಆಗ್ಬೇಕು, ಪ್ರೋತ್ಸಾಹ ಕೊಡ್ತಕ್ಕಂಥ ರೀತಿ ಆಗ್ಬೇಕು. ಒಂದು ರೀತಿ ಏನಾಗಿದೆ, ಖುಷಿಯಾಗಿದ್ದಷ್ಟು ದಿವಸ ಆರೋಗ್ಯ ಚೆನ್ನಾಗಿರ್ತದೆ ಅಂತಕ್ಕಂಥದ್ದು. ಜೀವನದ ಒತ್ತಡದಿಂದ ಹೊರಗಿದ್ರೆ ಖಂಡಿತ ಅದು ಎಷ್ಟೋ ಒಂದು ರೀತಿ ಬೋನಸ್ ಇದ್ದಾಗೆ ನಮ್ಮ ಆರೋಗ್ಯದ ಮೇಲೆ ಒಳ್ಳೆ ಒಳ್ಳೆ ಪರಿಣಾಮ ಬೀರ್ತದೆ. ನಿರಂತರವಾಗಿ ಒತ್ತಡದಲ್ಲಿ ಜೀವನ ಇದ್ರೆ ನಾನಾ ರೀತಿಯಾದಂಥ ಕಾಯಿಲೆಗಳು, ಸಮಸ್ಯೆಗಳು, ತೊಂದರೆಗೆ ಗುರಿಯಾಗ್ತೀವಿ. ಇವೆಲ್ಲವನ್ನ ನಾವು ಗಮನದಲ್ಲಿಟ್ಕೊಂಡು ಈಗ ನಮ್ಮ ಸ್ನೇಹಿತರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾನು ಖಂಡಿತ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ರೀತಿ ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಮುಂಚಿತವಾಗಿ ಅವರು ಈ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಇವತ್ತು ಹಿರಿಯರಿಗೆ ಹಮ್ಮಿಕೊಂಡಿರ್ತಕ್ಕಂಥದ್ದು ಸ್ವಾಗತಾರ್ಹ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಮಗೆ ಗೊತ್ತಿದೆ, ನಾವು ಬಹಳಷ್ಟು ಜನ ಇಲ್ಲಿರುವಂಥವ್ರು ನಮ್ಮ ತಾತ ಅವ್ರನ್ನ ನೋಡಿದ್ದೀರ, ನಮ್ಮ ತಂದೆಯವ್ರನ್ನ ನೋಡಿದ್ದೀರಾ, ಈಗ ನನ್ನನ್ನು ಈಗ 22 ವರ್ಷಗಳಿಂದ ನನ್ನನ್ನು ನೋಡ್ತಾ ಇದ್ದೀರಾ. ತಮಗೆ ಗೊತ್ತಿದೆ ಚಿಂತಾಮಣಿ ಯಾವ ರೀತಿ ಇತ್ತು, ಯಾವ ರೀತಿ ಚಿಂತಾಮಣಿ ಬೆಳವಣಿಗೆ ಆಗಿದೆ, ಕೊರೋನಾ ವ್ಯಾಧಿ ಬಂದು ಯಾವ ರೀತಿ ಪರಿಸ್ಥಿತಿ ಆಯಿತು, ಹೆಚ್ಚಾಗಿ ವಯಸ್ಸಾಗಿರ್ತಕ್ಕಂಥ ಬೇರೆ ಆರೋಗ್ಯದಲ್ಲಿ ಬೇರೆ ಬೇರೆ ರೀತಿ ತೊಂದರೆಗಳಿರ್ತಕ್ಕಂಥವ್ರಿಗೆ ಹೆಚ್ಚು ಅವ್ರ ಮೇಲೆ ಪರಿಣಾಮ ಆಗಿರ್ತಕ್ಕಂಥದ್ದು. ಬಹಳಷ್ಟು ಜನ ತಮ್ಮ ಇಡೀ ಕುಟುಂಬದ ಆಧಾರ ಸ್ತಂಭವಾಗಿರ್ತಕ್ಕಂಥವರನ್ನ ಕಳ್ಕೊಂಡ್ರು. ಸಣ್ಣ ವಯಸ್ಸಿನವರು ಒಂದು ವಾರಕ್ಕೆ ಅವರು ಗುಣ ಆಗ್ದಿರ ಅವರು ತೀರ್ಕೊಂಡಿರ್ತಕ್ಕಂಥದ್ದನ್ನು ನೋಡಿದ್ದೀವಿ. ಇವೆಲ್ಲ ನೋಡಿದಾಗ ನಾವು ಪ್ರತಿ ದಿವಸ ನಮ್ಮ ಜೀವನ ಈ ಭೂಮಿ ಮೇಲೆ ಬೋನಸ್ ಅಂತೇಳಿ ನಾವು ಸ್ವೀಕಾರ ಮಾಡಬೇಕು. ಮೊನ್ನೆ ಒಂದು ವಿಮಾನ ಅಪಘಾತ ಆಯಿತು.
ಎಲ್ಲ ಬೇರೆ ದೇಶಗಳಿಗೆ, ಲಂಡನ್ಗೆ ಹೋಗುವಂಥ ಒಂದು ವಿಮಾನ, ಆ ದೇಶದವರು ಬೇರೆ ಬೇರೆ ದೇಶದವರು ಇದ್ರು, ನಮ್ಮ ದೇಶದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಖುಷಿಯಾಗಿ ಅವರು ಬೇಕಾ ಅವರ ಆತ್ಮೀಯರನ್ನ, ಬಂಧು ಬಳಗವನ್ನ ನೋಡಲಿಕ್ಕೆ ಅಥವಾ ಅಲ್ಲಿ ಇಲ್ಲೇನಕ್ಕೋ ಕೆಲಸದ ಮೇಲೆ ಬಂದು ಮತ್ತೆ ಅವರನ್ನು ಸೇರ್ತೀವಿ ಅಂತಕ್ಕಂಥ ಆಸೆ ಇಟ್ಕೊಂಡು ವಿಮಾನ ಗಾಳಿಗೇರ್ತು. ಕೇವಲ 34 ಸೆಕೆಂಡ್ ಒಳಗೆ ಮತ್ತೆ ಅವರೆಲ್ಲರೂ ಸುಟ್ಟು ಕರಕಲಾಗ್ತಕ್ಕಂಥ ಒಂದು ಪರಿಸ್ಥಿತಿ ನಾವು ನೋಡಿದ್ವಿ. ಅದರಿಂದ ಯಾರು ಯಾವ ಸಂದರ್ಭದಲ್ಲಿ ಯಾರ ಜೀವನ ಏನಾಗುತ್ತೆ ಅಂತಕ್ಕಂಥದ್ದು ಯಾವುದು ನಮ್ಮ ಕೈಯಲ್ಲಿಲ್ಲ. ಆದರೆ ಇರುವಂಥ ಸಮಯ ನಾವು ಆರೋಗ್ಯವಂತರಾಗಿರ್ಬೇಕು, ಲವಲವಿಕೆಯಿಂದ ಇರಬೇಕು, ಆದಷ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಳ್ಳೆ ಆರೋಗ್ಯ ಕೊಡಿ ಅಂತಕ್ಕಂಥದ್ದನ್ನ, ಮತ್ತು ಏನು ತಾವು ಕಷ್ಟಪಟ್ಟು ತಮ್ಮ ಒಂದು ಬದುಕನ್ನು ತಾವು ಕಟ್ಕೊಂಡು ಇವತ್ತು ತಮ್ಮ ಮಕ್ಕಳು ಉತ್ತಮರಾಗಲಿ ಅಂತ ಹೇಳಿ ತಾವು ವಿವಿಧ ಸ್ಪರ್ಧೆಗಳು ಅಂತಕ್ಕಂಥ ಈ ಒಂದು ಕಾರ್ಯಕ್ರಮ ನಮ್ಮ ಯುವ ಸ್ನೇಹಿತರಾಗಿರ್ತಕ್ಕಂಥ ವಿ ಅಮರ್ ಅವರು ಸುಮಾರು 11 ವರ್ಷಗಳಿಂದ ಇದನ್ನು ಆಯೋಜನೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರು MCS ಅಭಿಮಾನಿ ಬಳಗ ಅಂತ ಹಾಕಿದ್ದಾರೆ, ನಾನು ಅದ್ರ ಬಗ್ಗೆ ಏನು ಮಾತಾಡಕ್ಕೆ ಹೋಗೋದಿಲ್ಲ. ಈಗ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರೇ, ಏನು ಹೆಚ್ಚಾಗಿ ನನ್ನ ಬೇರೆ ಇರಲ್ಲ, ಹಿರಿಯರೇ, ಎಲ್ಲ ತಾಯಂದಿರೇ, ಅಣ್ಣ ತಮ್ಮಂದಿರೇ ಮತ್ತು ನಗರಸಭೆಯ ಗೌರವಾನ್ವಿತ ಸದಸ್ಯರೇ ಮತ್ತು ಎಲ್ಲ ಈ ಒಂದು ಸ್ಪರ್ಧೆಗೆ ಬಹುಶಃ ಇವತ್ತಿನ ಒಂದು ಜಾಗತಿಕ ವ್ಯವಸ್ಥೆಯಲ್ಲಿ ಮತ್ತು ಏನು ನಮ್ಮ ಆಹಾರ ಪದಾರ್ಥಗಳು, ಹಿಂದೆ ನಾವು ಯಾವ ರೀತಿ ಆಹಾರ ಸೇವನೆ ಮಾಡ್ತಾ ಇದ್ವಿ, ಯಾವ ರೀತಿ ನಮ್ಮ ಆಹಾರ ಸೇವನೆಯಲ್ಲಿ ಶಿಸ್ತಿತ್ತು, ಈಗ ನಾವು ಯಾವ ರೀತಿ ಆಹಾರ ಪದಾರ್ಥಗಳನ್ನು ನಾವು ಸೇವನೆ ಮಾಡ್ತಾ ಇದ್ದೀವಿ, ಅದು ಯಾವ ಗುಣಮಟ್ಟದ ಆಹಾರ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯವಾದಂಥ ವಿಚಾರ. ನಾವಿವತ್ತು ತರಕಾರಿ ಬೆಳೀತಕ್ಕಂಥದ್ದು ಎಲ್ಲಿ ಯಾವ ರೀತಿ ತರಕಾರಿ ಯಾವ ಭಾಗದಿಂದ ಹೇಗೆ ಬೆಳೀತಾ ಇದ್ದಾರೆ, ಯಾವ ರೀತಿ ಒಂದು ಔಷಧಿಗಳನ್ನ ಬಳಸಿರ್ತಾರೆ ಹೆಚ್ಚು ಇಳುವರಿ ಬರಲಿಕ್ಕೆ ಅಥವಾ ಹೆಚ್ಚು ಆದಾಯ ಬರಲಿಕ್ಕೆ, ಇವೆಲ್ಲವನ್ನ ನಾವು ನೋಡ್ತಾ ನಾವೇ ಇವತ್ತು ನಮ್ಮ ಆರೋಗ್ಯವನ್ನ ಕೆಡಿಸ್ಕೊಳ್ಳಿಕ್ಕೆ ಏನು ನಾವು ಕೆಲವು ಪದಾರ್ಥಗಳು ಸೇವನೆ ಮಾಡೋದ್ರಿಂದ, ದೀರ್ಘಕಾಲ ಅಂತ ಪದಾರ್ಥಗಳು ಸೇವನೆ ಮಾಡೋದ್ರಿಂದ ವಿವಿಧ ರೀತಿಯ ಕಾಯಿಲೆಗಳಿಗೆ ಗುರಿಯಾಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ.
ಸುಮಾರು ಇವಾಗ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂದರೆ ಜೀವನ ಶೈಲಿಯ ಮೇಲೆ ಈಗ ಹಿಂದೆ 55-60 ವರ್ಷ ಆವ್ರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತಕ್ಕಂಥದ್ದಿತ್ತು. ಈಗ ಇವತ್ತು ಒಳ್ಳೆ ಗುಣಮಟ್ಟದ ಔಷಧಿಗಳು ಮತ್ತು ಬೇರೆ ಬೇರೆ ಕಾಯಿಲೆಗಳಿಗೆ ಇರ್ತಕ್ಕಂಥ ಒಂದು ಶಸ್ತ್ರಚಿಕಿತ್ಸೆಗಳಿರ್ಬೋದು, ಅಥವಾ ಈಗ ತಮಗೆ ಗೊತ್ತಿದೆ ಹೃದಯ ಜೋಡಣೆನೂ ಆಗ್ತಾ ಇದೆ. ಕಿಡ್ನಿ ಜೋಡಣೆ ಅದು ಮುಂಚೆಯಿಂದ ಇತ್ತು, ಆದರೆ ಹೃದಯ ಜೋಡಣೆನೇ ಇವತ್ತು ಆಗುವಂಥದ್ರಿಂದ ಒಬ್ಬ ಮನುಷ್ಯನ ಜೀವನ ಶೈಲಿ ಯಾವ ರೀತಿ ಬದಲಾಗತ್ತೆ ಮತ್ತು ಈ ರೀತಿ ಎಕ್ಸ್ಪೆಕ್ಟೆನ್ಸಿ ಈಗ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಆಗಿದೆ. ಆದರೂ ಸಣ್ಣ ವಯಸ್ಸಿನವರು ಇವತ್ತು ಹೃದಯಾಘಾತಕ್ಕೆ ಒಳಗಾಗ್ತಕ್ಕಂಥದ್ದು, ಬೇರೆ ಬೇರೆ ರೀತಿ ನಾವು ಹುಟ್ಟುತ್ತಾನೆ ಅವರಿಗೆ ಕ್ಯಾನ್ಸರ್ಗೆ ಗುರಿ ಆಗ್ತಕ್ಕಂಥದ್ದು, ಸಣ್ಣ ಸಣ್ಣ ಮಕ್ಕಳನ್ನು ನಾವು ನೋಡ್ತಾ ಇದ್ದೀವಿ. ಇದು ದೊಡ್ಡ ಸಂಖ್ಯೆಯಲ್ಲಿ ಆಗ್ತಾ ಇದೆ. ಇನ್ನು ತಮಗೆ ಗೊತ್ತಿದೆ ಇತ್ತೀಚೆಗೆ.